ಸಿಎಂ 24 ಕೊಲೆ ಮಾಡಿದ್ದಾರೆ ಅಂತ ಮಹೇಶ್ ಶೆಟ್ಟಿ ತಿಮರೋಡಿ ಹೇಳಿಕೆ ಏನಿದೆ ಅದು ವೈರಲ್ ಆಗಿದೆ. ವಿಧಾನಸಭೆಯಲ್ಲಿ ತಿಮರೋಡಿ ಹೇಳಿಕೆ ಪ್ರಸ್ತಾಪ ಆಯಿತು. ವಿಪಕ್ಷ ನಾಯಕ ಆರ್ ಅಶೋಕ್ ಸ್ಪಷ್ಟನೆಗೆ ಒತ್ತಾಯವನ್ನ ಮಾಡಿದ್ರು. ಸಿಎಂ 24 ಕೊಲೆ ಮಾಡಿದ್ದಾರೆ ಅಂತ ತಿಮರೋಡಿ ಕೊಟ್ಟಂತಹ ಹೇಳಿಕೆ ವೈರಲ್ ಆಗ್ತಾ ಇರುವಂತಹ ವಿಚಾರಕ್ಕೆ ಸಂಬಂಧಪಟ್ಟ ಹಾಗೆ ವಿಪಕ್ಷ ನಾಯಕ ಆರ್ ಅಶೋಕ್ ಈ ಹೇಳಿಕೆಯನ್ನ ಪ್ರಸ್ತಾಪ ಮಾಡಿ ಇದಕ್ಕೆ ಸ್ಪಷ್ಟನೆ ಬೇಕು ಅಂತಲೂ ಕೂಡ ಒತ್ತಾಯ ಮಾಡಿದ್ರು. ರಾಜ್ಯದಲ್ಲಿ ಏನಾಗ್ತಾ ಇದೆ ಅಂತ ಸರ್ಕಾರ ಸ್ಪಷ್ಟನೆಯನ್ನ ಕೊಡಬೇಕು. ಸಿಎಂ ಬಗ್ಗೆ ನಿನ್ನೆ ಯಾರೋ ಆರೋಪ ಮಾಡಿದ್ದಾರೆ. ಆರೋಪಕ್ಕೆ ಡಿಸಿಎಂ ಡಿಕೆ ಶಿವಕುಮಾರ್ ಕೂಡ ಪ್ರತಿಕ್ರಿಯೆಯನ್ನ ನೀಡಿದ್ದಾರೆ. ರಾಜ್ಯದಲ್ಲಿ ಏನಾಗ್ತಾ ಇದೆ ಅನ್ನೋದರ ಸ್ಪಷ್ಟನೆ ಸರ್ಕಾರದ ಕಡೆಯಿಂದ ಬರಬೇಕು ಅಂತ ಹೇಳ್ತಾರೆ.
ಸದನದಲ್ಲಿ ಹೇಳ್ಬೇಕೋ ಗೊತ್ತಿಲ್ಲ. ಇವತ್ತು ನಿನ್ನೆ ಯಾರೋ ಪ್ರೆಸ್ ಮೀಟ್ ಮಾಡಿ ಮಾನ್ಯ ಗೌರವಾನ್ವಿತ ಮುಖ್ಯಮಂತ್ರಿಗಳು 24 ಕೊಲೆ ಮಾಡಿದ್ದಾರೆ ಅಂತೇಳಿ ಮಾಡಿದ್ದಾರೆ. ಅದಕ್ಕೆ ಸನ್ಮಾನ್ಯ ಡಿ.ಕೆ. ಶಿವಕುಮಾರ್ ಅವರು ಪ್ರೆಸ್ ಮೀಟ್ ಮಾಡಿ ಅದಕ್ಕೆ ರಿಪ್ಲೈ ಮಾಡಿದ್ದಾರೆ. ನನಗನ್ಸುತ್ತೆ ಏನು ನಡೀತಾ ಇದೆ ಇಲ್ಲಿ?
ಆಯ್ತು, ಒಂದು ಸೆಕೆಂಡ್, ಈಗ ಪ್ರಶ್ನೋತ್ತರ ಮುಗೀಲಿ.
ಅಲ್ಲಲ್ಲ, ಪ್ರಶ್ನೋತ್ತರ ಮುಗೀತು,
ಅಲ್ಲ, ಈಗ ಮಂತ್ರಿ ಬಂದಿದ್ದಾರೆ, ರೆವಿನ್ಯೂ ಮಿನಿಸ್ಟರ್ ಅವರು, ಅದು ಮುಗಿಸಿಬಿಡುವ.
ಅವ್ರು ಓದ್ಬಿಟ್ರಲ್ಲ ಇದ್ರದ್ದು. ಅಲ್ಲ, ಸದನದಲ್ಲಿ
ಲಿಖಿತ ಉತ್ತರ ಮಂಡನೆ ಮಾಡಿದ್ದಾರೆ, ಪ್ರಶ್ನೋತ್ತರ
ಅದಾದ್ಮೇಲೆ ಮಾಡಂಗಿಲ್ಲ ನೀವು
ಅಲ್ಲ, ಚರ್ಚೆ ನಡೀತಾ ಇದೆ ಅಷ್ಟೇ.
ಮುಗುದಿಲ್ಲ.
ಸರ್.
ಮೆಂಬರ್ಸ್ ಇದ್ದಾರೆ ಅಲ್ಲ,
ಯಾವತ್ತಾದ್ರೂ ಹಿಂಗಾಗಿದೆಯಾ? ಯಾವತ್ತೂ ಹಿಂಗಾಗಿಲ್ಲ. ಲಿಖಿತ ಮೂಲಕ ಹೇಳಿದ್ಮೇಲೆ ಪಾಟೀಲ್ರೆ ನೀವೇ ಹೇಳಿ, ಹೊಸ ಸಂಪ್ರದಾಯ ಹುಟ್ಟಾಕಕ್ಕೆ ಹೋಗ್ಬೇಡಿ ದಯವಿಟ್ಟು.
ಲಿಖಿತವಾಗಿ ಮಂಡನೆ ಮಾಡಿದ್ದಾರೆ ಅಲ್ಲ. ಸದಸ್ಯರ ಹಿತದಲ್ಲಿ ನಂದು ಒಬ್ಬಂದಲ್ಲ, ಸದಸ್ಯರಿಗೆ 8 ಸ್ಟಾರ್ ಕ್ವಶನ್ ಇದೆ, ಅವರು ಮೆಂಬರ್ಸ್ ನೋಡ್ಬೇಕಲ್ಲ.
ಹೊಸ ಸಂಪ್ರದಾಯ ಬೇಡ. ಏ ಸುರೇಶ್ ಕುಮಾರ್ ಅವರು ಅಲ್ಲ, ಕೃಷ್ಣ ಅವರೇ, ಎಂದಾನ ಹಿಂಗಾಗಿದ್ರೆ ಹೇಳ್ಬಿಡಿ, ಇಂಥದ್ದು ದಿನ ಹಿಂಗಾಗಿತ್ತು ನಾವು ಮಾಡ್ತಾ ಇದ್ದೀನಿ ಅಂತ ಹೇಳಿ.
ಇಲ್ಲ, ಕ್ವಶನ್ ಅವರ್ ಮುಕ್ತಾಯ ಆಗಿದೆ ಅಧ್ಯಕ್ಷರೇ.
ಒಂದ್ಸರಿ ಹೇಳಿದ್ಮೇಲೆ ಕ್ವಶನ್ ಅವ್ರು ಮುಗಿದಿದೆ ಅಂತ ಹೇಳಿದ್ಮೇಲೆ ಲಿಖಿತ ಆದ್ಮೇಲೆ ಇದು ಬರೋ ಅಂಥದ್ದು.
ಕ್ವಶನ್ ಪ್ರಶ್ನೋತ್ತರ ಕೇಳಿಸ್ಕೊಳ್ಳಿ ಸರ್, ನಾನು ಏನು ಹೇಳ್ತಾ ಇದ್ದೇನೆ ಕೇಳಿಸ್ಕೊಂಡು ಹೇಳಿ.
ಅಧ್ಯಕ್ಷರೇ, ದಯವಿಟ್ಟು ಅವಕಾಶ ಮಾಡಿಕೊಡ್ಲಿ ಅಧ್ಯಕ್ಷ.
ಸಭಾಧ್ಯಕ್ಷರು ಶೂನ್ಯ ವೇಳೆಯ ಪ್ರಶ್ನೆಗಳು ಅಂತ ರೈಸ್ ಮಾಡಿದ್ರು.
ಇಲ್ಲ ಸರ್,
ಆಮೇಲೆ ಲಿಖಿತ ಪ್ರಶ್ನೆಗಳು ಜ್ಞಾಪಕ ಬಂದು ಎಚ್ ಕೆ ಪಾಟೀಲ್ ಅವರು ನಿಂತ್ಕೊಂಡು ಉತ್ತರ ಕೊಟ್ಟರು. ಶೂನ್ಯ ವೇಳೆ ಬರೋದು ಯಾವಾಗ? ಕ್ವಶನ್ ಅವರ್ ಮುಗಿದ್ಮೇಲೆ.
ಲಿಖಿತ ಪ್ರಶ್ನೆಗಳನ್ನ ಮಂಡನೆ ಮಾಡಿ ಅಂತ ಹೇಳಿದ್ದಾರೆ.
ನೋ ನೋ ನೋ, ಅದಕ್ಕಿಂತ ಮುಂಚೆ ಶೂನ್ಯ ವೇಳೆ ಪ್ರಸ್ತಾಪ ಆಗಿತ್ತು.
ನಾನು ಬರುವಾಗ ಕೇಳಿಸ್ಕೊಂಡಿದ್ದು ಲಿಖಿತ
ಈಗ
ಆಯ್ತು ಸರ್, ಇವಾಗ ನೀವು
ನಾಳೆಗೆ ಹಾಕೊಳ್ಳಿ,
ಪ್ರಶ್ನೆಗಳನ್ನ.
ಬಂದಿದ್ದೀರಾ.
ನಾಳೆಗೆ ಸರ್, ನಾಳೆಗೆ.
ಒಂದ್ ನಿಮಿಷ ಸರ್, ಹೇಳೋದಾದ್ರೂ ಕೇಳಿಸ್ಕೊಳ್ಳಿ ಸರ್. ನನಗೇನಿಲ್ಲ, ಇದು ಸದಸ್ಯರಿಗೋಸ್ಕರ ಅವರ ಹಕ್ಕುಗಳಿಗೆ ಗೌರವಿಸೋದಕ್ಕೋಸ್ಕರ ಅವಕಾಶ ಕೇಳ್ತಾ ಇದ್ದೀನಿ ಅಷ್ಟೇ.
ಹಂಗಿದೆಯಮ್ಮ ರೂಲ್ಸ್ ಏನಾನ?
ನೀವು ಬೇಡವೇ ಬೇಡ ಅಂತ ಹೇಳಿದ್ರೆ ಏನಿಲ್ಲ, ಇದರಲ್ಲಿ ನಂದೇನಿಲ್ಲ.
ಅಧ್ಯಕ್ಷರೇ,
ಯಾಕಂದ್ರೆ ಪ್ರಶ್ನೆ ಕೇಳಿರೋರು ಶಾಸಕರು, ಅವ್ರಿಗೆ ಉತ್ತರ ಕೊಡೋದು ನಮ್ಮ ಕರ್ತವ್ಯ. ಅದಕ್ಕೆ ಅವಕಾಶ ಕೇಳ್ತಾ ಇದ್ದೇನೆ.
ಏ ನಿಲ್ಲ, ಕೂತ್ಕೊಳ್ಳಿ ನೀವು.
ನಾನೇನು ಅವರ ತೀರ್ಮಾನಕ್ಕೆ ನಂದು ಇದಿಲ್ಲ, ತಕರಾರಿಲ್ಲ. ಸದಸ್ಯರು ಪ್ರಶ್ನೆ ಕೇಳೋರಿದ್ದಾರೆ, ಸರ್ಕಾರ ಉತ್ತರ ಕೊಡೋ ಜವಾಬ್ದಾರಿ ಇದೆ, ಅವಕಾಶ ಕೇಳ್ತಾ ಇದ್ದೀನಿ ಅಷ್ಟೇ ನಾನು.
ಕ್ವಶನ್ ಅವ್ರು ಕೂಡ ಒಂದು ಇಂಪಾರ್ಟೆಂಟ್, ಬೇರೆ ಕಾರ್ಯಕ್ರಮದ ಸಚಿವ ಟೈಮ್ ಬರ್ಲಿಕ್ಕೆ ಆಗಲಿಲ್ಲ. ಅಲ್ಲ ಅಲ್ಲ, ಅರ್ಥ, ನೀವೆಲ್ಲೊಂದು ವಿಚಾರ ಅರ್ಥ ಆಯಿತು. ಒಂದು ಏನಂತ ಹೇಳಿದ್ರೆ ಆ ಸಬ್ಮಿಷನ್ಗೆ ಒಂದು ಆ ಲಿಖಿತ ಮೂಲಕವಾಗಿ ಅದು ಚರ್ಚೆ ಆಗ್ತಾ ಇತ್ತು. ಎರಡನೇದು, ಈಗ ನಾಳೆ ನಾಡಿದ್ದು ಕೊಡುವ ಅಂತ ಹೇಳಿದರೆ ಆ ಒಂದು ಗ್ರೂಪ್ ಅವತ್ತು ಮತ್ತೆ ನೆಕ್ಸ್ಟ್ ವೀಕಲ್ಲಿ ಬರುವುದಿಲ್ಲ. ಆದಾಗ ನಿಮ್ಮೆಲ್ಲ ಸಹಮತಿಯೊಂದಿಗೆ ಒಂದು ಅವಕಾಶ ಕೊಡುವ.
ಈಗ
ಸರ್, ನಿಯಮಗಳನ್ನ
ನೀವು
మన ಕಂದಾಯ
ಇಟ್ಕೊಂಡು
ಸರ್,
ಸಚಿವರು
ಮಾನ್ಯ ಸಭಾಧ್ಯಕ್ಷರೇ, ನೀವು ಕೊಡಿ, ಅದು ನಿಮಗ ಪ್ರಿರೋಗೇಟಿವ್
ನೀವು ಆಡಳಿತ ಪಕ್ಷದ ಪರವಾಗಿಯೇ ಮಾತಾಡಬೇಕು, ಅದ್ರ ಬಗ್ಗೆ ಎರಡನೇ ಮಾತಿಲ್ಲ.
ಈಗ ನೋಡಿ,
ಪವರ್. ಆದ್ರೆ
ಸರಿ, ತೊಂದ್ರೆ
ಪ್ರಶ್ನೆ
ನಿಯಮ ಎಲ್ಲರಿಗೂ ಒಂದೇ ಇರ್ಬೇಕಲ್ಲ.
ಇಲ್ಲ.
ಪ್ರತಿಪಕ್ಷದವರು ಕೂಡ ಆಡಳಿತ ಪಕ್ಷದವರು ಕೂಡ ಇದೆ.
ನೀವು ನಮ್ಗೆ ಅವಕಾಶ, ನಾನೊಂದು 0 ಅವರ್ ಕೇಳಿದ್ರು ನೀವು ನಮ್ಗೆ ಕೊಡೋದಿಲ್ಲ ಅಂತ ಹೇಳ್ತೀರಾ.
ಒಂದೇ ನಿಮಿಷ ಸರ್, ಒಂದೇ ನಿಮಿಷ. 10 ಗಂಟೆಗೆ ಬಂದು ಕೂತಿದೀವಿ.
ನಿಯಮ ಬೇರೆಯವ್ರಿಗೊಂದು, ಮಂತ್ರಿಗಳಿಗೊಂದು, ನಮಗೊಂದ ನಿಯಮ ಹೇಳಿ, ನೀವೇ ಹೇಳಿ.
12 ಗಂಟೆ ತನಕ ಕ್ವಶನ್ ಅವರು ಕಂದಾಯ ಇಲಾಖೆ ಭಾರಿ ಇಂಪಾರ್ಟೆಂಟ್ ಕ್ವಶನ್ ಇತ್ತು, ನಾವು ಕಾಯ್ತಾ ಇದೀವಿ.
ನಿಯಮಗಳನ್ನ ನೀವೇ ಮುರಿತೀರಾ, ನೀವೇ ತಿಪ್ಪೆ ಸಾರಿಸ್ತೀರಾ.
ನೀವು ಬಿಲ್ ಅನ್ನ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.